ವಿದ್ಯಾದೇವತೆ ನೆಲೆಸಿದ ಶಾಲೆ, ನಿತ್ಯ ಸರಸ್ವತಿ ದರ್ಶಿನಿ ಶಾಲೆ. ನಿತ್ಯ ನಿಯಮಗಳ ಕಲಿಸುವ ಶಾಲೆ, ನಮ್ಮೂರ ಸರ್ಕಾರಿ ಕನ್ನಡ ಶಾಲೆ.
ಇಂದು ನಾವು 1ನೇ ತರಗತಿಯ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತಹ ಒಂದು ಅಭ್ಯಾಸದ ಹಾಳೆಯಲ್ಲಿ ಬರುವಂತಹ ಒಂದು ನಲಿಕಲಿಯ ಒಂದು 10 ಹಂತಗಳಲ್ಲಿ 8 ಹಂತಗಳ ಬಗ್ಗೆ ತಿಳ್ಕೊಂಡ್ರಿ. ಇನ್ನು ಇವತ್ತು 9ನೇ ಹಂತವಾದಂತಹ ಧ, ಥ, ಢ, ಬ ಈ ಒಂದು ಅಕ್ಷರಗಳ ಬಗ್ಗೆ ನಾವು ಇಂದು ನೋಡೋಣ. ಈಗ ನೋಡ್ರಿ, ಮೊದಲನೇ ಅಕ್ಷರ ಏನೈತಿ ಇಲ್ಲಿ? ಧ. ಧವನ್ನ ಯಾವ ರೀತಿ ನಾ ಬರಿತೇನೆ ನೋಡ್ರಿ. ನೀವು ಕೂಡ ಒಂದು ಎರಡು ಗೆರೆ, ಈ ಒಂದು ಎರಡು ಗೆರೆ ನೋಟ್ಬುಕ್ ಪುಸ್ತಕದಲ್ಲಿ ಏನ್ ಮಾಡ್ಬೇಕು ನೀವು? ದ ಅಕ್ಷರವನ್ನ ಯಾವ ರೀತಿ ಬರೆಯೋದನ್ನ ನೋಡ್ರಿ. ನಾ ಬರೆದು ತೋರಿಸ್ತೀನಿ ನೋಡ್ರಿ. ಧ ಈ ರೀತಿ ಓದುತ್ತಾ ನೀವೇನ್ ಮಾಡ್ಬೇಕು? ಅಕ್ಷರವನ್ನ ಬರೆಯಬೇಕು. ಮೇಲಿನಿಂದ ಕೆಳಗೆ ಬರಬೇಕು. ಈ ರೀತಿಯಾಗಿ ಧ ಧ ಈ ರೀತಿಯಾಗಿ ಒಂದು 4 ಸಾರಿ ನೀವು ಓದುತ್ತಾ ಏನ್ ಮಾಡ್ಬೇಕು? ಈ ಧ ಅಕ್ಷರವನ್ನ ಈ ರೀತಿಯಾಗಿ ಬರೆಯಬೇಕು. ಈ ಎರಡನೇ ಅಕ್ಷರ ನೋಡ್ರಿ, ಎರಡನೇ ಅಕ್ಷರ ಥ. ಎರಡನೇ ಅಕ್ಷರ ಏನು? ಥ. ಇಲ್ಲಿ ನೋಡ್ರಿ, ಮೇಲಿನಿಂದ ಈ ರೀತಿ ಕೆಳಗೆ ಬಂದು ಥ ಥ ಈ ರೀತಿಯಾಗಿ ಓದುತ್ತಾ ಈ ಥ ಅಕ್ಷರವನ್ನ ಕೂಡ ಬರೆಯಬೇಕು. ಇನ್ನೊಮ್ಮೆ ಬರೆದು ತೋರಿಸ್ತಾ ನೋಡ್ರಿ, ಥ ಥ. ಅದೇ ರೀತಿಯಾಗಿ ಮೂರನೇ ಅಕ್ಷರ ಢ. ಮೂರನೇ ಅಕ್ಷರ ಏನು? ಢ. ಇಲ್ಲಿ ನೋಡ್ರಿ, ಈ ರೀತಿಯಾಗಿ ಢ ಅಕ್ಷರವನ್ನ ಕೂಡ ನೀವು ಈ ಎರಡು ಗೆರೆಯಲ್ಲಿ ಈ ರೀತಿಯಾಗಿ ಬರೆಯಬೇಕು. ಢ ಢ. ನಾಲ್ಕನೇ ಅಕ್ಷರ ಭ. ಯಾವುದು? ಭ. ಈ ರೀತಿಯಾಗಿ ಭ ಹೇಳುತ್ತಾ ನೀವು ಬರೆಯಬೇಕು. ಭ. ಈ ರೀತಿ ಏನ್ ಮಾಡ್ಬೇಕು ನೀವು? ಎರಡು ಗೆರೆ ನೋಟ್ಬುಕ್ದಲ್ಲಿ ಧ, ಥ, ಢ, ಬ ಅಕ್ಷರಗಳನ್ನ ಬರೆಯಬೇಕು. ಈ ಒಂದು ಅಕ್ಷರಗಳಲ್ಲಿ ನಾವೀಗ 2 ಅಕ್ಷರದ ಪದಗಳನ್ನ ಹಾಗೂ 3 ಅಕ್ಷರದ ಪದಗಳನ್ನ ಹಾಗೂ 4 ಅಕ್ಷರದ ಪದಗಳನ್ನ ಬರೆಯಬಹುದು. ನೋಡ್ರಿ, ಈಗ 2 ಅಕ್ಷರದ ಪದಗಳು ಯಾವ ನೋಡ್ರಿ. 2 ಅಕ್ಷರದ ಪದ ಭಯ. ಯಾವುದಿದೆ? ಭಯ, ಭಯ, ಭವ, ಧನ, ಪಥ, ರಥ, ಧನ, ಭಟ. ಇನ್ನೊಮ್ಮೆ ಹೇಳ್ತೀನಿ ನೋಡ್ರಿ, 2 ಅಕ್ಷರದ ಪದಗಳನ್ನ. ಭಯ, ಭವ, ಧನ, ಪಥ, ರಥ, ಧನ, ಭಟ ಇವು ಎರಡು ಅಕ್ಷರದ ಪದಗಳು. ಇನ್ನ ಧ, ಥ, ಡ, ಭ ಈ ಅಕ್ಷರಗಳಲ್ಲಿ ಮೂರು ಅಕ್ಷರದ ಪದಗಳನ್ನ ಯಾವ ರೀತಿಯ ಬರೆದು ನೋಡ್ರಿ. ಧವಳ, ಧವಳ, ಭರತ, ಭರತ, ಭವನ, ಭವನ, ಕಥನ, ಕಥನ. ಇನ್ನೊಮ್ಮೆ ಹೇಳ್ತೀನಿ ನೋಡ್ರಿ. ಧವಳ, ಭರತ, ಭವನ, ಕಥನ. ಈ ರೀತಿಯಾಗಿ ನೀವು ಮೂರು ಅಕ್ಷರ ಪದಗಳನ್ನು ಕೂಡ ಬರೆಯಬಹುದು. ಅದೇ ರೀತಿ ಈ ಅಕ್ಷರಗಳಲ್ಲಿ ನಾಲ್ಕು ಅಕ್ಷರದ ಪದಗಳನ್ನ ಯಾವ ರೀತಿ ಬರೆದು ನೋಡ್ರಿ. ಥಳ ಥಳ, ಢಗ ಢಗ, ಥರ ಥರ, ಢನ ಢನ, ಧಗ ಧಗ, ಥಕ ಥಕ. ಇನ್ನೊಮ್ಮೆ ಹೇಳ್ತೀನಿ ನೋಡ್ರಿ. ಥಳ ಥಳ, ಢಗ ಢಗ, ಥರ ಥರ, ಢನ ಢನ, ಧಗ ಧಗ, ಥಕ ಥಕ. ಈ ರೀತಿಯಾಗಿ ನೀವು ಎರಡು ಅಕ್ಷರದ ಪದಗಳನ್ನ ಹಾಗೂ ಮೂರು ಅಕ್ಷರದ ಪದಗಳನ್ನ ಹಾಗೂ ನಾಲ್ಕು ಅಕ್ಷರದ ಪದಗಳನ್ನ ಈ ಒಂದು ಧ, ಥ, ಢ, ಬ ಈ ಅಕ್ಷರಗಳನ್ನು ತೆಗೆದುಕೊಂಡು ಈ ರೀತಿಯಾಗಿ ನೀವು ಬರೆಯಬಹುದು. ಇನ್ನೂ ಹೆಚ್ಚಾಗಿ ಕೂಡ ನೀವು ಎರಡು ಅಕ್ಷರ ಪದಗಳನ್ನ, ಮೂರು ಅಕ್ಷರ ಪದಗಳನ್ನ, ನಾಲ್ಕು ಅಕ್ಷರ ಪದಗಳನ್ನ ನೀವು ಬರೆಯಬಹುದು. ಈ ರೀತಿಯಾಗಿ ನೀವು ನಲಿಕಲಿದು ಯಾವುದು 9ನೇ ಹಂತ. ಇಷ್ಟು ನಲಿಕಲಿಯ 9 ಒಂದು ಹಂತಗಳಲ್ಲಿ ಯಾವ ಯಾವ ಅಕ್ಷರಗಳನ್ನ, ಪದಗಳನ್ನ ಯಾವ ರೀತಿ ಬರೆಯೋದನ್ನ ನೀವು ಏನ್ ಮಾಡ್ಬೇಕು, ದಿನ ನೋಟ್ ಪುಸ್ತಕದಲ್ಲಿ ಬರೆದುಕೊಂಡು ಪ್ರಾಕ್ಟೀಸ್ ಮಾಡಬೇಕು. ಧನ್ಯವಾದಗಳು.